ರೇವಣ್ಣ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದರು. ನಾನು ನಲವತ್ತು ವರ್ಷದಿಂದ ರಾಜಕೀಯದಲ್ಲಿದ್ದೇನೆ, ಇಪ್ಪತ್ತೈದು ವರ್ಷಗಳಿಂದ ಶಾಸಕನಾಗಿದ್ದೇನೆ ಮತ್ತು ಈ ಒಂದು ಪ್ರಕರಣದ ಬಗ್ಗೆ ನಾನು ಏನನ್ನು ಹೇಳೋದಿಲ್ಲ. ಯಾಕೆಂದರೆ ಕಾನೂನು ಬಗ್ಗೆ ನನಗೆ ಗೌರವ ಇದ್ದರೆ ಮತ್ತಷ್ಟು ವಿಚಾರಗಳ ಬಗ್ಗೆ ಇಲ್ಲಿ ಮಾತಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಅದು ಪ್ರಕರಣ ಕೋರ್ಟ್ನಲ್ಲಿದೆ, ಹೀಗಿರುವಾಗ ನಾನು ಮಾತಾಡೋದು ಸರಿಯಾಗೋದಿಲ್ಲ. ಇನ್ಯಾವುದೇ ವಿಚಾರವಾಗಿ ನಾನು ಉತ್ತರಿಸೋದಕ್ಕೆ ಹೋಗೋದಿಲ್ಲ. ದೇವರ ದರ್ಶನಕ್ಕಾಗಿ ಬಂದಿದ್ದೇನೆ, ದೇವರ ಹತ್ರ ನನಗೆ ಬಹಳ ಗೌರವ ಇದೆ, ಈ ಕಾರಣಕ್ಕಾಗಿ ಧರ್ಮಸ್ಥಳಕ್ಕೆ ಬಂದಿದ್ದೇನೆ. ಈ ಹಿಂದೆ ಹಲವಾರು ಬಾರಿ ಧರ್ಮಸ್ಥಳಕ್ಕೆ ಬಂದಿದ್ದೆ, ಈ ಬಾರಿ ಬಂದಿದ್ದೇನೆ ದೇವರ ಮೇಲಿನ ನಂಬಿಕೆಯಿಂದ ಅಂತ ರೇವಣ್ಣ ಹೇಳಿದರು.
ಸರ್, ಈಗ ಇಷ್ಟೇನೆ. ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅಷ್ಟೇ. ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಲ್ಲ.
ಅಲ್ಲ, ಮಂಜುನಾಥ ಸ್ವಾಮಿ ಭಕ್ತರು ನೀವು, ತುಂಬಾ ಸಲ ಬಂದಿದ್ದೀರಿ.
ನಾನು ಈಗ
ಈ ಸಲ ಸಂಕಷ್ಟದ ಸಮಯ
ಸಂಕಷ್ಟ ಎದುರಾಗಿತ್ತು
ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇ ಇದೆ. ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ಬಿಡುತ್ತೆ.
ಸರ್. ಈಗ ಮೇ ಸರ್ ಸರ್ ಈಗ ಸರಿ
ಸರ್, ತುಂಬಾ ಸಲ ಬಂದಿದ್ದೀರಿ. ಸಚಿವರಾದ್ಮೇಲೆ, ಸಚಿವರಾದಾಗ ಕೂಡ ಇಲ್ಲಿ ಬಂದಿದ್ದೀರಿ
ಸಚಿವರಾಗೂ ಮಾಡಿದ್ದೀನಿ, ಎಲ್ಲ ಥರ ಇದೆ.
ಸರ್. ಈಗ ಮೇ
ಸರ್.
ನಿಮ್ಮ ಆಶೀರ್ವಾದ,
ಮೂ ಸರ್
ಎಷ್ಟು ನಂಬಿಕೆ ಇದೆ ಸರ್ ಮಂಜುನಾಥ ಸ್ವಾಮಿ ಮೇಲೆ?
ರಾಜ್ಯದ ಜನತೆ ಮೇಲೆ, ನನ್ನ ನ್ಯಾಯಾಲಯದ ಬಗ್ಗೆ ನನಗೆ ನಂಬಿಕೆ ಇದೆ.
ಸರ್ ಈಗ ಮೇ ಮೂವತ್ತಕ್ಕೆ ಹಾಸನ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು
ಗೊತ್ತಿಲ್ಲ ಸರ್, ಅದೆಲ್ಲ ನನಗೆ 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 ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್.
ಸರ್? ಈಗ ದೇವೇಗೌಡರು ಪತ್ರ ಬರ್ದಿರೋ ಬಗ್ಗೆ, ಆ ಬಗ್ಗೆ ಏನು ಹೇಳ್ತೀರಿ
ನಾನು ಬಾಕಿ ಏನು ರಿಯಾಕ್ಟ್
ಸರ್? ಮತ್ತೆ ಬರ್ತೀರಾ ಸರ್ ಈ ಕಡೆ?
ಒಂದು ನಿಮಿಷ ಅಲ್ಲ.
ಇಲ್ಲ, ಆದ್ಮೇಲೆ ಬರ್ತೀನಿ. ನಾನೇನು ಯಾವಾಗಲೂ ಬರ್ತಾನೆ ಇರ್ತೀನಿ.
ಸರ್, ಎಲ್ಲ ಫ್ಯಾಮಿಲಿ ಜೊತೆ ಬರ್ತೀರಾ ಹೇಗೆ?
ಬರ್ತೀನಿ ಬರ್ತೀನಿ ಬರ್ತೀನಿ. ನಮಗೆ.